ಇದೀಗ ನಮ್ಮ ಮುಖ್ಯ ಅತಿಥಿಗಳನ್ನು ಮಾತನಾಡಿಸುವಂತಹ ಸಮಯ. ನಿರಂಜನ್ ದೇಶಪಾಂಡೆ ಅವರೇ, T N I T media awards ಬಗ್ಗೆ, ಅದು ಈ ಬಾರಿ ಸೌತ್ ಇಂಡಿಯನ್ ಮೀಡಿಯಾ ಅವಾರ್ಡ್ಸ್.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. The New Indian Times media award ಅಂತ ಕೇಳೋದಕ್ಕೆ ಖುಷಿ ಆಗುತ್ತೆ. ಅದರಲ್ಲೂ ಸೌತ್ ಇಂಡಿಯಾಗೆ ಮಾಡ್ತಾ ಇದ್ದಾರೆ ಅಂತಂದರೆ ಇನ್ನೂ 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 ಹೆಚ್ಚೆಚ್ಚು ಖುಷಿ ಆಗುತ್ತೆ. I can relate myself to this stage and also this media. ಯಾಕೆಂದರೆ ಒನ್ಸ್ ಅಪಾನ್ ಎ ಟೈಮ್ ನಾನು ಸುವರ್ಣ ನ್ಯೂಸಲ್ಲಿ ಇದೇ ಥರ ಎಲ್ಲರ ಹತ್ರ ಹೋಗಿ ಬೈಟ್ಸ್ಗಳು ತೊಗೊಂಡು ಬಂದು ಒಬ್ಬ ರಿಪೋರ್ಟ್ರಾಗಿ ನಾನು ಇದ್ದೆ. ನನಗೆ ಬೇಜಾರಾಗ್ತಿರೋದು ಆವಾಗ ಯಾವುದು ಈ ಥರ ಅವಾರ್ಡ್ಗಳೇ ಇರಲಿಲ್ಲ, ಒಟ್ಟುರಿಯತ್ತೆ. ಅವಾಗ ಇದ್ದಿದ್ರೆ ಎಷ್ಟೊಂದು ಅವಾರ್ಡ್ಗಳು ತೊಗೋಬೋದಾಗಿತ್ತಲ್ಲ ಅಂತ. ಬಟ್ ಇಲ್ಲ, ಇವಾಗ ನಿಜವಾಗ್ಲೂ ರಘು ಭಟ್ ಆ್ಯಂಡ್ ಅವರ ಎಂಟೈರ್ ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಥರನೂ ಒಂದು ಅವಾರ್ಡ್ಗಳನ್ನ ಕೊಟ್ಟು, ಈ ಥರನೂ ಒಂದು ಗುರುತಿಸಿ, ಇವರನ್ನು ಪ್ರಶಂಸಿಸಿ, ನಿಜವಾಗ್ಲೂ ಇದೊಂಥರ ಉತ್ತೇಜನ ಕೊಡುತ್ತೆ, ಇನ್ನೊಂದಷ್ಟು ಹೊಸ ಹೊಸ ಕೆಲಸಗಳನ್ನ ಮಾಡೋದಕ್ಕೆ ಒಳ್ಳೊಳ್ಳೆ ಹೋಪ್ಸನ್ನ ಕೊಡುತ್ತೆ. ಸೊ ಎಂಟೈರ್ ನಿಮ್ಮ ಟೀಮ್ಗೆ ಹ್ಯಾಟ್ಸ್ ಆಫ್. ಆ್ಯಂಡ್ ಯಾರ್ಯಾರೆಲ್ಲ ಪ್ರಶಸ್ತಿಗಳನ್ನ ಸ್ವೀಕರಿಸ್ಕೊಂಡಿದ್ದೀರೋ, ಯಾರ್ಯಾರೆಲ್ಲ ಪ್ರಶಸ್ತಿಯನ್ನು ಸ್ವೀಕರಿಸಲು ಅರ್ಹರಾಗಿದ್ದೀರೋ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭ ಕಾಮನೆಗಳು, ಧನ್ಯವಾದಗಳು.
Thank you so much, sir.